Friends, welcome back to my channel. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಿನ್ನೆ ವ್ಲಾಗ್ನ ನೋಡಿರೋರಿಗೆ ಕಂಟಿನ್ಯೂ ಇರುತ್ತೆ ಇವತ್ತು. ನಿನ್ನೆ ನಾನು ದೋಸೆಗೆ ರುಬ್ಬಿಟ್ಟಿದ್ದೆ, ಮಸಾಲೆ ದೋಸೆ ತಿನ್ನಂಗಾಗಿತ್ತು, ಹಾಗಾಗಿ
ಇವಾಗ ದೋಸೆ ಹಿಟ್ಟನ್ನು ನಾನು ನೋಡ್ತಾ ಇದ್ದೀನಿ ಫರ್ಮೆಂಟೇಷನ್ ಆಗಿದೆಯಾ ಅಂತ. ಜಾಸ್ತಿ ಏನು ಉಬ್ಬಿರಲಿಲ್ಲ, ಫರ್ಮೆಂಟೇಷನ್ ಆಗಿರಲಿಲ್ಲ, ಸ್ವಲ್ಪ ಲೈಟಾಗಿ ಆಗಿತ್ತು. ಇವಾಗ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಹಿಟ್ಟನ್ನು ನಾನು ಎತ್ತಿಡ್ತೀನಿ. ಉಪ್ಪು ಹಾಕೋಕ್ಕಿಂತ ಮುಂಚೆಯೇ ಒಂದು ಬ ಪಾತ್ರೆಗೆ ಎತ್ತಿಡ್ತೀನಿ, ಯಾಕಂದರೆ ಇನ್ನೊಂದ್ಸಲ ಯೂಸ್ ಮಾಡ್ಕೋಬೋದು. ಉಪ್ಪು ಹಾಕಿದ್ರೆ ಗಟ್ಟಿಯಾಗಿಬಿಡುತ್ತೆ ದೋಸೆ. ಹಾಗಾಗಿ ನಾನು ಉಪ್ಪು ಹಾಕೋಕ್ಕಿಂತ ಮುಂಚೆಯೇ ಫಸ್ಟ್ ನಾನು ಹಿಟ್ಟನ್ನು ಎತ್ತಿಟ್ಬಿಡ್ತೀನಿ. ಇವಾಗ ಸ್ವಲ್ಪ ಹಿಟ್ಟು ಪಾತ್ರೆಯಲ್ಲೇ ಬಿಟ್ಟಿದ್ನಲ್ಲ, ಅದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ರವೆ, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ನಾನಿಲ್ಲಿ ಮಸಾಲೆ ದೋಸೆನ ಮಾಡ್ತಿರೋದ್ರಿಂದ ಇದನ್ನು ಹಾಕ್ಕೊತಿದ್ದೀನಿ. ಇಲ್ಲಾಂದರೆ ನಾರ್ಮಲ್ ದೋಸೆ ಆಗಿತ್ತು ಅಂದರೆ ನಾನು ಹಾಗೆ ದೋಸೆ ಹಿಟ್ಟು ಏನು ರುಬ್ಬಿದ್ನೋ ಅದರಲ್ಲೇ ದೋಸೆ ಹಾಕ್ಕೊತಿದ್ದೆ. ಇದು ಅಕ್ಕಿ ಹಿಟ್ಟು ಮತ್ತು ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಬರುತ್ತಲ್ಲ, ಕ್ರಿಸ್ಪಿಯಾಗಿ ಆ ರೀತಿ ಬರುತ್ತೆ. ಇವಾಗ ಕೆಂಪು ಚಟ್ನಿ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ಐದು ಗುಂಟೂರು ಮೆಣಸಿನ್ಕಾಯಿ, ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಹಾಕಿ ನೆನೆ ಹಾಕ್ತಿದ್ದೀನಿ. ಇದನ್ನು ನೆನೆ ಹಾಕ್ಬಿಟ್ಟು ನಾನು ಪಲ್ಯ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ.
ಪಲ್ಯನೂ ಸಹ ಅಷ್ಟೇ, ನಾನು ಹೋಟೆಲ್ ಸ್ಟೈಲಲ್ಲೇ ಮಾಡೋದು.
ಆ ಕಡೆ ಕಾಫಿಗೆ ಇಟ್ಟಿದ್ದೀನಿ, ಈ ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ.
ಇದ್ರ ರೆಸಿಪಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಇವಾಗ ಪ ಕಾಫಿ ಆಯಿತು, ಆ ಕಡೆಗೆ ಪಲ್ಯನ ಶಿಫ್ಟ್ ಮಾಡಿಬಿಟ್ಟು ಈ ಕಡೆ ದೋಸೆ ಹಾಕ್ಬಿಡೋಣ. ಬಾಕ್ಸಿಗೆಲ್ಲ ನಾರ್ಮಲ್ ದೋಸೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ಎಲ್ಲ ಅಷ್ಟು ಚೆನ್ನಾಗಿರಲ್ಲ ಮಧ್ಯಾಹ್ನಕ್ಕೆ ತಿನ್ನೋಕ್ಕೆ. ಮಸಾಲೆ ದೋಸೆ ಏನಿದ್ರು ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಅದಕ್ಕೆ ಫಸ್ಟು ಬಾಕ್ಸಿಗೆ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಫಸ್ಟ್ ಬಾಕ್ಸ್ಗೆ ನಾರ್ಮಲ್ ದೋಸೆನ ಹಾಕ್ತಾಯಿದ್ದೀನಿ. ಇನ್ನು ತವಾ ಬಿಸಿಯಾಗಿರಲಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಬಿಸಿಯಾಗಿದೆಯಾ ಏನೋ ಅಂತ. ಇವಾಗ ಆಲೂಗೆಡ್ಡೆ ಪಲ್ಯ, ಇನ್ನೇನು ಆಲೂಗೆಡ್ಡೆ ಹಾಕಿದ್ರೆ ಪ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಮಸಾಲೆ ದೋಸೆಗೆ ಕಾಂಬಿನೇಷನ್ ಬಂದು ಚಟ್ನಿ ಮತ್ತು ಪಲ್ಯ. ನನ್ನ ಹಸ್ಬೆಂಡು ಚಟ್ನಿ ಏನು ಬೇಡ, ಬರೀ ಪಲ್ಯನೇ ಸಾಕು ಬಿಡು ಅಂತ ಹೇಳಿದ್ರು. ಹಾಗಾಗಿ ನಾನು ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಪಲ್ಯ ಮಾಡ್ತಿದ್ದೀನಿ. ಪಲ್ಯ ಅಷ್ಟೇ ಮಾಡಿದ್ದೆ, ಮತ್ತು ಕೆಂಪು ಚಟ್ನಿ ಬೇರೆ ಮಾಡಿದ್ನಲ್ಲ, ಸಾಕು ಅಷ್ಟೇ ಅಂತ ಹೇಳಿದ್ರು. ಹಾಗಾಗಿ ಅಷ್ಟಕ್ಕೆ ಸುಮ್ಮನೆ ಆದೆ. ಬೆಳಗ್ಗೆ ಹೊತ್ತು ಮಲ್ಟಿ ಟಾಸ್ಕಿಂಗ್ ಆಗಿರುತ್ತೆ, ಯಾಕಂದರೆ ಬೇಗ ಬೇಗ ಆಫೀಸು ಮತ್ತು ಸ್ಕೂಲ್ಗೆ ಕಳಿಸ್ಬೇಕಲ್ಲ, ಟೈಮ್ ಆಗೋಷ್ಟರಲ್ಲಿ ಅಂದ್ಬಿಟ್ಟು ಬೇಗ ಬೇಗನೆ ಮಾಡ್ತಿದ್ದೆ. ಇವಾಗ ಬಾಕ್ಸ್ಗೆ ಅಂದ್ಬಿಟ್ಟು ನಾನು ಪ್ಲೇನ್ ದೋಸೆನ ಹಾಕ್ತಾಯಿದ್ದೀನಿ.
ಆ ಕಡೆ ಪಲ್ಯನೂ ಸಹ ಮಧ್ಯದಲ್ಲಿ ಕೈ ಆಡ್ತಿದ್ದೀನಿ. ಇವಾಗ ಕೆಂಪು ಚಟ್ನಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕೆಂಪು ಚಟ್ನಿಗೆ ನಾನು ನೆನೆಸಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಒಂದು ಸ್ ಅರ್ಧ ಸ್ಪೂನಷ್ಟು ಮೆಣಸು, ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ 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 ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಂಬರ್ತೀನಿ. ನೋಡಿ, ಈ ರೀತಿ ಗಟ್ಟಿಗೆ ರುಬ್ಕೊಂಬಂದಿದ್ದೀನಿ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈ ರೀತಿ ಮಾಡಿ ಹೋಟೆಲಲ್ಲೆಲ್ಲ ನಿಮಗೆ ಚಿಕ್ ಚಟ್ನಿ ಇದೇ ರೀತಿಯೇ ಮಾಡೋದು. ಇವಾಗ ನಾನು ಮಸಾಲೆ ದೋಸೆನ ಹಾಕ್ಕೊಡ್ತಿದ್ದೀನಿ ಹಸ್ಬೆಂಡ್ಗೆ ಬಿ ಬಿಸಿ ಬಿಸಿಯಾಗಿ. ದೋಸೆನ ಹಾಕ್ಬಿಟ್ಟು ಇವಾಗ ಮೇಲೆ ಎಣ್ಣೆ ಮತ್ತು ಇವಾಗ ಏನು ಮಾಡ್ಕೊಂಡಿದ್ನೋ ರೆಡ್ ಚಟ್ನಿ ಅದನ್ನು ಹಾಕ್ಕೊತಿದ್ದೀನಿ, ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಇದನ್ನು ನೀವು ರೆಡ್ ಚಟ್ನಿನ ಬೇಕಾದರೆ up to one week to ten ಡೇಸ್ವರೆಗೂ store ಮಾಡ್ಕೋಬೋದು ಫ್ರಿಜ್ಜಲ್ಲಿ. ಈವನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿ ಆಲೂಗೆಡ್ಡೆ ಪಲ್ಯ ಇಟ್ಟರೆ ಸೂಪರ್ ಟೇಸ್ಟಿಯಾಗಿರುವಂಥ ಮಸಾಲೆ ದೋಸೆ ರೆಡಿ. ನೋಡಿ, ಕಲರೇ ಗೊತ್ತಾಗ್ತಿದೆ ಅಂದ್ಕೊತೀನಿ. ತಿರ್ಗಾ ನಾನು ಸ್ವಲ್ಪ ಬಾದಾಮ್ ಪೌಡರ್ ಮಾಡಿಟ್ಕೋಣ ಅಂದ್ಬಿಟ್ಟು ಬಾದಾಮ್ ಪೌಡರ್ನ ಮಾಡ್ತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಪಿಸ್ತಾ,
ಇಲ್ಲಿ ನಾನು ಐವತ್ತು ಗ್ರಾಮ್ ಪಿಸ್ತಾ, ಐವತ್ತು ಗ್ರಾಮ್ ಬಾದಾಮಿ, ಐವತ್ತು ಗ್ರಾಮ್ ಗೋಡಂಬಿನ ತೊಗೊಂಡಿದ್ದೀನಿ. ಟೋಟಲ್ಲು ನೂರೈವತ್ತು ಗ್ರಾಮ್ನ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿ ಈ ಥರ ಪೌಡರ್ ಮಾಡ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ತರ್ತರಿಯಾಗಿದೆ. ನೀವೇನಾದರೂ ಮಸಾಲೆ ಥರ ರುಬ್ತು ಅಂದರೆ ಫುಲ್ಲು ಎಣ್ಣೆ ಬಿಟ್ಕೊಂಬಿಡುತ್ತೆ, ಅದು ಉಂಡೆ ಉಂಡೆ ಆಗಿಬಿಡುತ್ತೆ. ಈ ಥರ ಉದುರುದ್ರವಾಗಲ್ಲ. ಮಿಕ್ಸಿನ ಸುಮ್ಮನೆ ಆನ್ ಮಾಡಿ ಆಫ್ ಮಾಡಬೇಕು. ಈ ರೀತಿ ಒಂದು ಹತ್ತು ಸಲ ಮಾಡಿದ್ರೇ ಸಾಕು, ಅದು ಪೌಡರ್ ಆಗಿಬಿಡುತ್ತೆ. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಮಿಕ್ಸಿ ಜಾರಿಗೆ ಒಂದು ಹತ್ತು ಏಲಕ್ಕಿನ ನಾನು ಸಿಪ್ಪೆ ತೆಗೆದಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಕೇಸರಿ ದಳ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಕಲರ್ಗೋಸ್ಕರ. ಮತ್ತು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಫಸ್ಟ್ ಒಂದು ಸ್ವಲ್ಪನ ಹಾಕ್ಕೊಂಡು ಅದನ್ನು ನೀಟಾಗಿ ಪೌಡರ್ ಮಾಡ್ಕೊಂಬರ್ತೀನಿ. ಎಲ್ಲ ಒಟ್ಟಿಗೆ ಹಾಕಿದ್ರೆ ಸಕ್ಕರೆ ಪೌಡ್ರ್ ಆಗೋಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬರ್ತೀನಿ. ಇವಾಗ ಏನು ಪೌಡ್ರ್ ಮಾಡ್ಕೊಂಬಂದಿದ್ನೋ ಅದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಸಕ್ಕರೆ ಉಳಿದಿತ್ತಲ್ಲ ಅದನ್ನು ಪೌಡ್ರ್ ಮಾಡಿಕೊಂಡು ಬರ್ತೀನಿ. ನೀವು ಸಕ್ಕರೆ ಬೇಕಾದರೆ ಕಡಿಮೆನೂ ಸಹ ಯೂಸ್ ಮಾಡ್ಬೋದು. ಮಕ್ಳಿಗೇನಾದ್ರು ಕೊಡ್ತಿದ್ದೀರ ಅಂದರೆ ಸ್ವಲ್ಪ ಸಕ್ಕರೆನ ಕಡಿಮೆನೇ ಯೂಸ್ ಮಾಡಿ. ಒಂದು ಮುನ್ನೂರು ಗ್ರಾಮ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ಅರ್ಧ ಕೆ ಜಿ ಸಕ್ಕರೆ ಏನು ಬೇಕಾಗಲ್ಲ. ಅದನ್ನು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ನಿಮಗೆ ಪೌಡರ್ ಮಾಡಬೇಕಾದ್ರೇ ಆ ಫ್ಲೇವರ್ ಗೊತ್ತಾಗ್ಬಿಡುತ್ತೆ, ಸಖತ್ತಾಗಿ ಬಂದಿರುತ್ತೆ. ಈ ರೀ ಮೆಥಡಲ್ಲಿ ಮಾಡಿ ಮಕ್ಳಿಗೆ ಹೊರ್ಗಡೆ ಕೊಡೋ ತೊಗೊಂಬಂದು ಕೊಡೋದ್ಕಿಂತ ಈ ಥರ ಮನೆಯಲ್ಲೇ ಮಾಡಿದ್ರೆ ಯಾವುದೇ ಪ್ರಿಸರ್ವೇಟಿವ್ಸ್ ಏನು ಯೂಸ್ ಮಾಡಿರಲ್ಲ, ಮನೆಯಲ್ಲೇ ಹೆಲ್ತಿಯಾಗಿ ಮಾಡ್ಕೋಬೋದು. ನೀವು ಬೇಕಾದರೆ ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸ್ಕಿಪ್ ಮಾಡಿದ್ರೆ ಬರೀ ಡ್ರೈ ಫ್ರೂಟ್ಸ್ ಪೌಡರ್ ಆಗುತ್ತೆ, ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊತಿದ್ದೀನಿ. ಬಾಕ್ಸ್ಗೆ ಹಾಕ್ಕೊಂಡು ಎತ್ತಿಟ್ಕೊತಿದ್ದೀನಿ. ಇದು ಒಂದು ತಿಂಗಳವರೆಗೂ ಆರಾಮ್ಸೆ, ಒಂದು ಒಂದೂವರೆ ತಿಂಗಳವರೆಗೂ ಆರಾಮ್ಸೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಬಾದಾಮಿ ಹಾಲನ್ನ ಮಾಡ್ತಿದ್ದೀನಿ, ಬಿಸಿ ಬಾದಾಮಿ ಹಾಲು.
ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಮಕ್ಕಳು ಸಾಮಾನ್ಯವಾಗಿ ತಿಂಡಿ ಮಾಡಲ್ಲ, ಅಂಥವ್ರಿಗೆ ಇದು ಒಂದು ಗ್ಲಾಸ್ ಹಾಲು ಕೊಟ್ಟರೆ ಸಾಕಾಗುತ್ತೆ. ಹೆಲ್ತಿಯಾಗಿ ಕೂಡ ಇರುತ್ತೆ. ಡ್ರೈ ಫ್ರೂಟ್ಸು ನಾವೇ ಮನೇಲಿ ಹಾಕಿರೋದ್ರಿಂದ ಅದು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೈ ಮತ್ತೆ ನಾನು ನೈಟಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ರೈಸು ಮತ್ತು ಸಾಂಬಾರು ಎರಡು ಆದಮೇಲೆ ಇವಾಗ ನಾನು ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಒಂದು ಸೈಡ್ ಎಗ್ ಬುರ್ಜಿ ಮಾಡ್ತಿದ್ದೀನಿ, ಇನ್ನೊಂದು ಸೈಡು ಸ್ವಲ್ಪ ರಸಂ ಮಾಡೋಣ ಅಂತ.
ನೆನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಅದನ್ನು ಬಿಸಿಗಿಟ್ಬಿಟ್ಟು ರೈಸ್ಗಿಟ್ಟೆ.
ಯಾಕಂದರೆ ನನ್ನ ಮಗನಿಗೆ ಸ್ವಲ್ಪ ಕೆಮ್ಮಾಗಿತ್ತು, ಹಾಗಾಗಿ ಸ್ವಲ್ಪ ಜೀರಾ ರಸಮ್ ಮಾ ಜೀರಿಗೆ ಮತ್ತು ಪೆಪ್ಪರ್ನ ಬಳಸಿ ರಸಮ್ ಮಾಡೋಣ ಅಂದ್ಬಿಟ್ಟು ರಸಮ್ನ ಮಾಡ್ತಿದ್ದೀನಿ. ಈ ಕಡೆ ಎಗ್ ಬುರ್ಜಿನೂ ಸಹ ಮಾಡ್ತಿದ್ದೀನಿ. ದಿಢೀರಂತ ರಸಮ್ನ ಮಾಡ್ಬೋದು. ಇದ್ರ ರೆಸಿಪಿನೂ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮೊದಲೇ ಮಸಾಲೆನ ರುಬ್ಕೊಂಡಿದ್ದೆ ರಸಮ್ಗೆ, ಅದನ್ನು ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಸಾಫ್ಟ್ ಆಗಬೇಕು. ಎಣ್ಣೆಲಿ ಎಷ್ಟು ಚೆನ್ನಾಗಿ ಹುರ್ಕೊತೀರೋ ರಸಮು ಅಷ್ಟು ಚೆನ್ನಾಗಿ ಟೇಸ್ಟ್ ಆಗುತ್ತೆ.
ಈ ರಸಮ್ ಬಂದು ವಿತಿನ್ ಒನ್ ಟೆ ಫೈವ್ ಟು ಟೆನ್ ಮಿನಿಟ್ಸಲ್ಲೇ ಆಗಿಬಿಡುತ್ತೆ, ಏನು ಬೇಯಿಸೋದಿರಲ್ವಲ್ಲ ಜಾಸ್ತಿ. ಹಾಗಾಗಿ ಕೆಮ್ಮಿಗೆ ಕೆಮ್ಮು ಶೀತ ಏನಾದರೂ ಆಯಿತು ಅಂದರೆ ಬೆಸ್ಟ್ ರಸಮ್ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿರುತ್ತೆ. ಗಂಟಲೆಲ್ಲ ಏನಾದರೂ ಕಟ್ಟಿತ್ತು ಅಂದರೆ ಸಹನೂ ಬಿಡುತ್ತೆ ಇದು. ಅದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮಾಡ್ತಾಯಿದ್ದೀನಿ. ಈ ಕಡೆ ಎಗ್ ಬುರ್ಜಿನೂ ಸಹ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಡೈಲಿ ಮೊಟ್ಟೆ ಇರಲೇಬೇಕು. ಒಂದಿನ ಎಗ್ ಬೇಯಿಸಿದ್ರೆ ಇನ್ನೊಂದು ದಿನ ಎಗ್ ಬುರ್ಜಿ, ಇಲ್ಲಾಂದರೆ ಆಮ್ಲೆಟ್, ಇಲ್ಲಾಂದರೆ ಬಾಯ್ಲ್ಡ್ ಎಗ್ ಬುರ್ಜಿ ಆ ಥರ ಮಾಡ್ತಾನೆ ಇರ್ತೀನಿ. ನನ್ನ ಮಗನಿಗೆ ಈ ಥರ ಸಿಂಪಲಾಗಿ ಏನು ಮಸಾಲೆ ಹಾಕ್ದಲೇ ಮಾಡೋದೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಇದನ್ನೇ ಜಾಸ್ತಿ ಮಾಡ್ತೀನಿ. ನೋಡಿ, ಈ ಸೈಡ್ ಎಗ್ ಬುರ್ಜಿ ಎಗ್ ಬುರ್ಜಿನೂ ಇನ್ನೇನು ಆಗಕ್ಕೆ ಬಂತು, ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ರಸಮು ಸಹ ಒಂದು ಕುದಿ ಕುದಿದ್ರೆ ಸಾಕು, ರಸಮು ಕೂಡ ರೆಡಿಯಾಗುತ್ತೆ. ಇವತ್ತಿನ ನೈಟ್ ಡಿನ್ನರ್ ಬಂದು ರೈಸು, ನಿನ್ನೆದು ಸ್ವಲ್ಪ ಸಾಂಬಾರು ಮಿಕ್ಕಿತ್ತಲ್ಲ, ತರಕಾರಿನ ಹಾಕ್ಕೊಂಡು ರಸಮು ಎಗ್ ಬುರ್ಜಿನ ಊಟ ಮಾಡಿದ್ವಿ.
ಮತ್ತೆ ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಬಂದು ರಸಮ್ ರೈಸ್ ಮತ್ತು ಎಗ್ ಬುರ್ಜಿ ಮಾಡಿದ್ನಲ್ಲ, ಎಗ್ ಬುರ್ಜಿ. ಇವತ್ತಿನ ವೀಡಿಯೋದಲ್ಲಿ ನಾನು ಇದು ಬಾದಾಮ್ ಪೌಡರ್ ಹೇಗೆ ಪರ್ಫೆಕ್ಟಾಗಿ M T R badampowder ಬರುತ್ತಲ್ಲ, ಅದನ್ನು ಮನೇಲೇ ಪರ್ಫೆಕ್ಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಹಾಗೆ ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಬರುತ್ತಲ್ಲ, ಅದನ್ನು ಸಹ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.